ಮಾತು ಅದು ನನಗಾಗಿ. ಹಲ್ಲೆಲೂಯಾ.
Hallelujah.
ಬೋಲೆ ಯೇಸು ಮಸೀಹ್ ಕಿ ಕೈ ತಂದಂದ್ರೆ ಕೈ ಹಾಗೆ ಇರಬಾರ್ದು, ಮೇಲೆ ಬರ್ಬೇಕು.
ಜೈ.
ಸ್ತೋತ್ರ. ಬೋಲೆ ಯೇಸು ಮಸೀಹ್ ಕಿ ಆಡುವಲೆ ಯೇಸು ಮಸೀಹ್ ಕಿ ಪ್ರಿಯ ದೇವಜನರೇ, ಆತನು ಬರ್ತಾನೆ, ಅತಿ ಶೀಘ್ರದಲ್ಲಿ ಬರಲು ಶಕ್ತನಾಗಿದ್ದಾನೆ.
ಜೈ. ಜೈ.
ಬರುವಂತ ದೇವರಿಗೆ ನಾವು ಸನ್ಮಾನಿಸಬೇಕಾಗಿದ್ದರೆ, ಬರುವಂತ ದೇವರಿಗೆ ನಾವು ಆರಾಧಿಸಬೇಕಾಗಿದೆ. ಆದ್ರೆ ಬರುವಂತ ದೇವರಿಗೆ ನಮ್ಮನ್ನು ನಾವು ಸಮರ್ಪಿಸಿಕೊಡುವಾಗ ಆದ್ರೆ ಸುಮ್ಮನೆ ಅಲ್ಲ ಪ್ರಿಯ ದೇವಜನರೇ, ನಾವು ಅರ್ಪಡಿಸಬೇಕಂತ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಯಾವ ರೀತಿ ಯೇಸು ಸ್ವಾಮಿ ಬರುವಾಗ ದೇವದೂತ ಗಣಗಳು ಆತನನ್ನ ಹಲ್ಲೆಲೂಯಾ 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 ಎಂಬುದಾಗಿ ಘಂಟಘೋಷವಾಗಿ ಕೂಗುವಾಗ ಸತ್ತವರು ಹೇಳುತ್ತಾರೆ, ಚಪ್ಪಾಳೆ ಪ್ರೈಸ್ ಮಾಡಿ. ಸತ್ತವರು ಏನ್ ಮಾಡ್ತಾರಂತೆ? ಏಳ್ತಾರೆ. ಅವರ ಶರೀರ, ಅವರ ಎಲುಬುಗಳ ಮೇಲೆ ನರಗಳು ಸಂಚಾರವಾಗ್ತವೆ. ಆಮೇಲೆ ಮಾಂಸ ಬರ್ತದೆ, ಆಮೇಲೆ ಚರ್ಮ ಬರ್ತದೆ. ಮೊದಲು ಇದ್ದ ಹಾಗೆ ಎಲ್ಲವೂ ಮಾರ್ಪಾಡಾಗ್ತದಂತೆ. ಅದು ನೋಡ್ಬೇಕಾದ್ರೆ ನಾನು ನೀನು ಸ್ಥಿರವಾಗಿರ್ಬೇಕು. ಹಲ್ಲೆಲೂಯಾ. ನಾನು ನಿನ್ನ ದೃಢವಾಗಿ ನಿಂತ್ಕೊಳ್ಬೇಕಾ? ಆ ರೀತಿಯಾಗಿ ನಿಂತುಕೊಳ್ಳೋದಕ್ಕಾಗಿ ದೇವರು ನನ್ನನ್ನ ನಿನ್ನನ್ನ ಕರೆದಿದ್ದಾನೆ. ಹಲ್ಲೆಲೂಯಾ. ಬಾ ಮಗನೇ, ಬಾ ಮಗಳೇ ಎಂಬುದಾಗಿ ಎಲ್ಲರ ಕಣ್ಗಳು ಮುಚ್ಚೋಣ, ಎಲ್ಲರ ಕಣ್ಗಳು ಮುಚ್ಚೋಣ. ದೇವರಿಗೆ ಮಾತ್ರ ಒಪ್ಪಿಸಿಕೊಡೋಣ. ಯಾರು ತಮ್ಮ ಮನೆ ಕಡೆ ನಿಮ್ಮ ಮನಸ್ಸುಗಳನ್ನು ಕೊಡುದು. ಸ್ತೋತ್ರ. ಇಲ್ಲಿ ಬಂದಿರ್ತ ನೀನು ನಾನು, ಇಲ್ಲೇ ನನ್ನ ಮನಸ್ಸು, ಇಲ್ಲೇ ನನ್ನ ಜೀವಿತ, ಇದೇ ಸ್ಥಳದಲ್ಲಿ ಪಡುವುದಾದ್ರೆ ಪರಲೋಕದಲ್ಲಿ ನಾನು ನೀನು ಸರಾಗವಾಗಿ ಆತನ ಜೊತೆಯಲ್ಲಿರ್ತ ಪ್ರಿಯರೇ. ಯಾಕಂದ್ರೆ ಆತನೇ ಹೇಳಿದ್ದಾನೆ, ಅಲ್ಲೇ ಕಷ್ಟ ಪಡುವವರೇ, ಭಾರ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬರ್ರಿ ಎಂಬುದಾಗಿ ವಾಗ್ದಾನ ಮಾಡಿದಂತ ದೇವರು ಆತ ನಂಬಿಗಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಆತನಿಗೆ ಮಾತ್ರ ಮೀಸಲಾಗಿ, ಮೆಚ್ಚುಗೆಯಾಗಿ, ಸಜೀವ ಯಜ್ಞವಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ. Hallelujah, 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 hallelujah. ಎಲ್ಲರೂ ದೇವರ ಸ್ತೋತ್ರ ಮಾಡೋಣ. ಹಲ್ಲೆಲೂಯಾ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕೃಪೆಯೇ, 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 ಯೇಸು ಅಪ್ಪ ಎಲ್ಲ
ನಿನ್ನ ಕೃಪೆ.
ಓ ಕೃಪೆಯೇ, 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 ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ, ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ, ನನ್ನ ಜೀವನ ಸಾಗುತ್ತಿರುವುದು ಓ ನನ್ನ ಬಲದಿಂದಲ್ಲ, ನಾ ಮಣ್ಣಲ್ಲಿರದೆ ಓ ಉಸಿರ ಮಾಡುವುದು ನನ್ನ ಸಾಮರ್ಥ್ಯದಿಂದಲ್ಲ, ಯಾವ ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ. ಯಾವ ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ, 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 ಕೃಪೆಯೇ. ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಸರ್ವಶಕ್ತನಾದಂಥ ದೇವರೇ, ಈ ಮಧ್ಯಾಹ್ನದ ಜಾವ ಕರ್ತನೆ, ಇಗೋ ನಿನ್ನ ಮಗಳಿಗಾಗಿ ನಾನು ಪ್ರಾರ್ಥಿಸ್ತೇನಪ್ಪ. ಆಶೀರ್ವದಿಸು, ಅಭಿಷೇಕ ಮಾಡು. ಪರಿಶುದ್ಧನ ಆತ್ಮದಿಂದ ಕರ್ತನೆ ನಿನ್ನ ಸನ್ನಿಧಿಗೆ ಬಂದಿದ್ದಾಳಪ್ಪ. ಎಲ್ಲ ಕುತಂತ್ರಗೊಂಡು ಯೇಸುವಿನ ನಾಮದಿಂದ, ಯೇಸುವಿನ ನಾಮದಿಂದ ಅದು ಮುರಿಯಲ್ಪಡ್ಬೇಕು, ಮುರಿಯಲ್ಪಡ್ಬೇಕು. ಅಭಿಷೇಕದ ಆತ್ಮದಿಂದ ನಿನ್ನ ಮಗಳನ್ನು ತುಂಬಿಸಪ್ಪ. ಕಣ್ಣೀರಿನ ಒರೆಸು ಸ್ವಾಮಿ. ಸ್ತೋತ್ರ, ಹಲ್ಲೆಲೂಯ. ಬಲಪಡಿಸು ಕರ್ತನೆ ನಿನ್ನ ಸಾಮರ್ಥ್ಯದೊಡನೆ. ಅನೇಕ ಕಷ್ಟದಿಂದ ಇಲ್ಲಿಗೆ ಬಂದಿದ್ದಾಳಪ್ಪ, ಅನೇಕ ಸಮಸ್ಯೆಯಿಂದ ಬಂದಿದ್ದಾಳೆ ದೇವರೇ, ಅನೇಕ ವೇದನೆಯಿಂದ ನಿನ್ನ ಬಳಿ ಬಂದಿದ್ದಾಳಪ್ಪ. ನಿನ್ನ ಮಗಳ ಸಮಸ್ಯೆ ಅದು ನೀಗುವಂತದಾಗಿರ್ಬೇಕು, ನೀಗುವಂತದಾಗಿರ್ಬೇಕು. ಹಲ್ಲೆಲೂಯ. ಓ, ನಿನ್ ಕಾರ್ಯ ಮಾಡು ಸ್ವಾಮಿ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯ ಇಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯ ಇಲ್ಲಪ್ಪ. ನಿನ್ನ ಪ್ರಸನ್ನ ಓ ನಾಬ ಓ ನಿನ್ನ ಜೀಸಸ್, ನಿನ್ ಕಾರ್ಯ ಮಾಡು ಸ್ವಾಮಿ. ನಾದ ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯ ಇಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯ ಇಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯ ಇಲ್ಲಪ್ಪ. ಇಬ್ಬರು ಸಹೋದರರು, ಸ್ತೋತ್ರ, ಹಲ್ಲೆಲೂಯಾ. ನಿಮ್ಮ ಜೀವಿತದಲ್ಲಿ PUC ಪರೀಕ್ಷೆ ಬರ್ದಿದ್ದೀರಾ, ಆದರೆ ಪಾಸ್ ಆಗ್ತೇನೋ ಅಥವಾ ಇಲ್ಲೋ ಎಂಬಂತ ಅಲ್ಪ ವಿಶ್ವಾಸ ನಿಮ್ಮಲ್ಲಿದೆಯೇ? ಹಲ್ಲೆಲೂಯಾ. ದೇವರು ನಿಮ್ಮ ಜೀವಿತದಲ್ಲಿ ಎಲ್ಲರಿಗಿಂತ ಮೊದಲನೆಯ ಹಂತದಲ್ಲಿ ನಿಮ್ಮ ಹೆಸರಿರ್ತದೆ. ಚಪ್ಪಾಳೆ ಜೀಸಸ್. ಚಪ್ಪಾಳೆ ತಟ್ಟಿ ದೇವರಿಗೆ ಮಹಿಮೆ ಪಡಿಸೋಣ. ಚಪ್ಪಾಳೆ ತಟ್ಟಿ ದೇವರಿಗೆ ಮಹಿಮೆ ಪಡಿಸೋಣ. ಹಲ್ಲೆಲೂಯಾ. ದೇವರು ಕಾರ್ಯ ಮಾಡ್ತಾರೆ. ನಂಬಿಕೆ ಇದ್ದವರು ಮಾತ್ರ ಕರ್ತನೊಟ್ಟಿಗೆ ಕಾಲು ಹಂಚ್ಕೊಂಡು ಪ್ರಿಯರೇ. ಎಸ್ ಲಾರ್ಡ್. ಒಬ್ಬ ಸಹೋದರ ಜೀವಿತದಲ್ಲಿ ಕೆಳಗಿನ ಹೊಟ್ಟೆ ನೋವು ನೋವು ಅನುಭವಿಸ್ತಾನೆ ಇರ್ತಾಳೆ. ಆಕೆ ಜೀವಿತದಲ್ಲಿ ಎಷ್ಟೋ ದವಾಖಾನೆಗೆ ಹೋದ್ರು ಹೊಟ್ಟೆ ನೋವು ಕಡಿಮೆ ಆಗ್ತಾ ಇಲ್ಲ. ಆದ್ರೆ ದೇವರು ಇವತ್ತಿನ ದಿನ ನಿನ್ನ ಜೀವಿತದಲ್ಲಿ ಆ ನೋವಿನಿಂದ ಬಿಡಿಸ್ತಾನೆ. ಆ ನೋವಿನಿಂದ ನೀನು ಬಿಡುಗಡೆ ಹೊಂದ್ಕೋತೀಯ. ಇಲ್ಲಿ ಹೋಗಿಂತ ಮುಂಚಿತವಾಗಿ ನೀನು ದೊಡ್ಡ ಸಾಕ್ಷಿ ಆಗ್ತೀಯ. ಸ್ತೋತ್ರ. ದೇವರೇ, ಆ ಮಗಳು ಯಾರೇ ಆಗಿರ್ಲಿ ಅಪ್ಪ, ಆ ಮಗಳಲ್ಲಿರುವಂತ ಹೊಟ್ಟೆ ನೋವು ಯೇಸುವಿನ ನಾಮದಿಂದ ಅಂತರ್ಥವಾಗಿ ಬಿಡುಗಡೆ ಹೊಂದ್ಕೊಳ್ಬೇಕು ಸ್ವಾಮಿ. ಸ್ತೋತ್ರ. ಧೈರ್ಯದ ಆತ್ಮಗಳನ್ನು ತುಂಬಿಸಪ್ಪ, ಬಲಪಡಿಸು ಕರ್ತನೆ. ನಿನ್ನ ಪ್ರಸನ್ನತೆಯಲ್ಲಿ ಯಾವಾಗಲೂ ಕಾಲ ಕಳೆಯುವಂತ ಮಗಳಾಗಿದ್ದ ದೇವರೇ. ಆದ್ರೆ ಹೊಟ್ಟೆ ನೋವು ಇವತ್ತು ಕೊನೆ ಆಗಬೇಕ, ಇವತ್ತು ಕೊನೆ ಆಗ್ಬೇಕು. ಸ್ತೋತ್ರ. ಒಬ್ಬ ತಾಯಿ ಕೂಡ್ಬೇಕಾದ್ರೆ, ಏಳ್ಬೇಕಾದ್ರೆ ಮೊಳಕಾಲು ನೋವು ಅನುಭವಿಸ್ತಾಳೆ. ಸ್ತೋತ್ರ, ಹಲ್ಲೆಲೂಯಾ. ಆಸ್ಪತ್ರೆ ಗೋಲಿ ನುಂಗ್ದಾಗ ಮಾತ್ರ ಕಡಿಮೆ ಆಗ್ತದೆ. ಇನ್ನು ಮುಂದೆ ನಿನ್ನ ಜೀವಿತದಲ್ಲಿ ಗೋಲಿ ನುಂಗೋದಕ್ಕೆ ಹತ್ತುವುದಿಲ್ಲ. ದೇವರು ಕಾರ್ಯ ಮಾಡ್ತಾನೆ, ದೇವರು ಕಾರ್ಯ ಮಾಡ್ತಾನೆ. ಸ್ತೋತ್ರ, ಹಲ್ಲೆಲೂಯಾ. ಇವತ್ತಿಗೆ 3 ದಿನದೊಳಗಾಗಿ ಸಭೆಯ ಮುಂದೆ ಬಂದು ನೀನ್ ಸಾಕ್ಷಿ ಹೇಳ್ತೀಯ. ಓ ಲಾರ್ಡ್ ಜೀಸಸ್, ಆ ಮಗಳ ಜೀವಿತ ದೊಡ್ಡ ಕಾರ್ಯ ಮಾಡು. ನಿನ್ನ ಪ್ರಸನ್ನತೆಯಲ್ಲಿ ತುಂಬಿಸಪ್ಪ. ಆಡಿಕೊಂಡು ದೊಡ್ಡ ಸಾಕ್ಷಿ ಹೇಳುವಂತ ಮಗಳಾಗಿ ನಿಲ್ಲುವಂತೆ ನೀನು ಸಹಾಯ ಮಾಡು. ಒಬ್ಬ ಸಹೋದರಿಗೆ, ಸ್ತೋತ್ರ, ಹಲ್ಲೆಲೂಯಾ. ಮದುವೆ ಆಗಿ ಸುಮಾರು 7 ವರ್ಷ ಆಯ್ತು. ಸ್ತೋತ್ರ, ಹಲ್ಲೆಲೂಯಾ. ಆದ್ರೆ ಮಕ್ಕಳಿಲ್ಲ, ಅನೇಕ ರೀತಿಯಿಂದ ಕನ್ವರ್ಸ್ತಾ ಇದ್ದಾಳೆ. ಸ್ತೋತ್ರ. ಎಸ್ ಲಾರ್ಡ್, ನಿನ್ನ ಜೀವಿತದಲ್ಲಿ ಈ ವರ್ಷ ಕ್ರಿಸ್ಮಸ್ ಒಳಗಾಗಿ ಕನ್ಸಿ ಆಗ್ತೀಯ. ದೇವರು ನಿನ್ನ ಜೀವಿತ ದೊಡ್ಡ ಕಾರ್ಯ ಮಾಡ್ತಾನೆ. ಸ್ತೋತ್ರ. ಎಸ್ ಲಾರ್ಡ್, ಬಿಡುಗಡೆ ಕೊಡುವಂತ ದೇವರು ಆತನಾಗಿದ್ದಾನೆ. ಸೌಖ್ಯ ಕೊಡುವಂತ ದೇವರು ಆತನಾಗಿದ್ದಾನೆ. ಬಲಪಡಿಸುವಂತ ದೇವರು ಆತನಾಗಿದ್ದಾನೆ. ನಿರೀಕ್ಷೆ ಮಾತ್ರ ಸಾಕು, ನಂಬಿಕೆ ಮಾತ್ರ ಸಾಕು, ನಮ್ಮ ಅಡಚಣೆಗಳು ಅವು ದೂರ ಆಗ್ತವೆ. ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯಾ, ಹಲ್ಲೆಲೂಯಾ, ಸ್ತೋತ್ರ. ನಿನ್ನಿಂದಾಗದ ಕಾರ್ಯವು ಒಂದೂ ಇಲ್ಲ, ನಿನ್ನಿಂದೆಲ್ಲ, ಓ, ನಿನ್ನಿಂದಾಗದ ಒಂದು ಇಲ್ಲ, ನಿನ್ನಿಂದೆಲ್ಲ ಓ ಇದುವರೆಗೂ ಮುಟ್ಟು ನನ್ನ ನಡೆಸಿದ ಎಬಿನೇಜರ್ ನೀನೇನಯ್ಯ. ಓ ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇನಯ್ಯ. ಆರಾಧನೆ ಮುಟ್ಟು ಸ್ವಾಮಿ, ಪರಿಶುದ್ಧತೆ ನಮ್ಮನ್ನು ತುಂಬಿಸು. ಆರಾಧನೆ ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರ ನೀನೇ ಯೇಸಯ್ಯ. ಆರಾಧನೆ ಆರಾಧನೆ ಆರಾಧನೆ, ನಿನ್ನ ಪ್ರೀತಿಯೇ ನನಗೆ
ಸಾಕು ಅಯ್ಯ,
ನಿನ್ನ ನೆರಳಲ್ಲಿ ಆಮೇನ್. ನಿನ್ನ ಪ್ರೀತಿ ನಿನ್ನ ನೆರಳಲ್ಲಿ ಬದುಕುವೆನು. ಓ ನನ್ನ ಕಾಯುವ ನನ್ನ ಒಡೆಯನೇ ಯೆಹೋವ ರೂವಾ ನೀನೇ. ಹೌದು ಪ್ರಿಯರೇ, ನಮ್ಮನ್ನು ಕಾಯುವಂತ ದೇವರಾತನಾಗಿದ್ದಾನೆ, ನಮ್ಮನ್ನು ನಡೆಸುವಂತ ದೇವರಾತನಾಗಿದ್ದಾನೆ. ಓ ರೀಕೋಲಾ ಬಾಬಾ ಬಾ ಜೀಸಸ್, ಹಲ್ಲೆಲೂಯಾ. ನಮ್ಮನ್ನು ಸಂಪೂರ್ಣವಾಗಿ ಕಾಲು ಕಲ್ಲಿಗೆ ತಗಲದಂತೆ ನನ್ನ ದೇವರು ತನ್ನ ಕಾವಲಾಗಿರಿಸಿ, ಹಲ್ಲೆಲೂಯಾ, ಆತನ ಪ್ರಸನ್ನದಲ್ಲಿ ಕಾಲ ಕಳೆಯುವ ಹಾಗೆ ಸಮಯ ಕೊಡುವಂತ ದೇವರಾತನಾಗಿದ್ದಾನೆ. ಚಪ್ಪಾಳ ತಟ್ಟೋಣ, ಸ್ತೋತ್ರ, ಹಲ್ಲೆಲೂಯಾ. ಚಪ್ಪಾಳ ತಟ್ಟೋಣ, ಚಪ್ಪಾಳ ನಿಲ್ಕೂಡು. Thank Jesus. ಓ ನಿನ್ ಕಾರ್ಯ ಮಾಡು ಸ್ವಾಮಿ. ಮಾತನಾಡುವಂತ ಸಮಯದಲ್ಲಿ ನಾನಾಗುವುದು ಸ್ವಾಮಿ, ನಿನ್ನ ಮಾತನಾಡು. ನಿನ್ನ ಮಾತುಗಳು ಜೀವಕರವಾದಂಥ ಬುಗ್ಗೆಗಳಾಗಲಿ ಕರ್ತನೆ. ಅದನ್ನು ಯಾರು ಉಣ್ತಾರೋ, ಅದನ್ನು ಯಾರು ಸೇವಿಸ್ತಾರೋ ಅವರಿಗೆಂದಿಗೂ ಹಸಿವೆ ಆಗುವುದಿಲ್ಲ ದೇವರೇ. ಆ ರೀತಿಯಾಗಿ ನಿಮ್ಮ ಮಕ್ಕಳನ್ನ ಮುನ್ನಡೆಸ್ತಾ ಬರ್ತೀರಿ ಘನಮಾನ ಮಹಿಮೆ ನಿನಗೊಬ್ಬನೇ ಸಲ್ಲಿಸ್ತೇನೆ ಕರ್ತನೆ. ನನ್ನನ್ನು ಆಹ್ವಾನಿಸಿ ಈ ಅಲ್ಪವಾದಂಥ ಸಮಯ ನಿನ್ನ ಮಾತುಗಳನ್ನು ತಿಳಿಸುವ ಹಾಗೆ, ಪ್ರಾರ್ಥನೆ ಮಾಡುವ ಹಾಗೆ, ಆರಾಧನೆ ಮಾಡುವ ಹಾಗೆ ಸಮಯ ಆಸ್ಪದ ಮಾಡಿಕೊಟ್ಟಂತ ದೇವ ಸೇವಕರಿಗಾಗಿ, ಹಲ್ಲೆಲೂಯಾ, ಈ ಸಮಯ ಡೆಲಿಗೇಟ್ಸ್ ಲೇಮೆನ್ಸ್ಗಳಿಗಾಗಿ, ಜೊತೆ ಸೇವಕರಾಗಿ ಬಂದು ಸೇರಿದಂತ ಲಾರ್ಡ್ ಸೇವಕರಿಗಾಗಿ ಪ್ರಾರ್ಥಿಸ್ತೇನಪ್ಪ. ಅವರವರ ಜೀವಿತ ಕರ್ತನೆ ಯಾವ ಆಸೆ ಹೊತ್ಕೊಂಡು ಮುಂದೆ ಸಾಗ್ತಾ ಇದ್ದಾರೋ ಯೇಸುವಿನ ನಾಮದಿಂದ ಅವರ ಆಲೋಚನೆಗಳು, ಅವರ ಉದ್ದೇಶಗಳು ಅವು ಪೂರ್ತಿ ಆಗಲಿ ಜೀಸಸ್. ಹಾಗೆ ನೀವು ಮಾಡ್ತೀರಿ. ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡ್ತೀವಿ ಚೂಳ ತಂದೆ, ಆಮೆನ್. ಎಲ್ಲರೂ ಕೂತ್ಕೊಳ್ಳೋಣ.